ಯಾವುದೇ ವ್ಯಕ್ತಿಗೆ ಯಾವುದೇ ಹಾವು ಕಡಿದ್ರು ನಾವು ಬದುಕಬಹುದು. ಆ ಥರ ಟ್ರೀಟ್ಮೆಂಟ್ ನಮ್ಮ ಹತ್ರ ಐತೆ. ಇನ್ ಟೈಮಿಗೆ ಆಸ್ಪತ್ರೆಗೆ ಹೋಗ್ಬೇಕು. ಪ್ರಥಮ ಚಿಕಿತ್ಸೆ ಅಂತ ನಾವೇನು ಮಾಡಂಗಿಲ್ಲ. ಯಾಕೆ ಅಂದರೆ ಪ್ರಥಮ ಚಿಕಿತ್ಸೆ ಈಗ ಕುಯ್ಬೇಕು ಅಂತಾರೆ ಒಬ್ರು, ಒಬ್ರು ಕಟ್ಟಬೇಕು ಅಂತಾರೆ, ಅದು ಮಾಡಕ್ ಹೋಗ್ತೀವಿ.
ಹ್ಞೂ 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 ಹೌದು.
ಒಬ್ರು ಚಾಕ್ ತತ್ತಾರೆ, ಚಾಕ್ ಬೇಡ ಬ್ಲೇಡು ಅಂತಾರೆ, ಎರಡು ಬೇಡ ಅಂತವ ಏನೋ ಒಂದು ತಾಂಡ್ ಕುಯ್ತಾರೆ.
ಹ್ಞೂ ಹ್ಞೂ ಕುಯ್ತಾರೆ.
ಕುಯ್ದಾಗ ಹೋಗ್ತಿರೋ ರಕ್ತ ನೋಡೋನಿಗೆ ಗಾಬರಿ ಆಗಿ ರಕ್ತ ಬೇ ವಿಷ ಬೇಗ ಏರುತ್ತೆ
ಹ್ಞೂ ಹಾಂ,
ಗಾಬರಿ ಆದಾಗ.
ಗಾಬರಿ ಆದಾಗ.
ಗಾಬರಿ ಆದಾಗ ಗಾಬರಿ ಆದಾಗ.
ಮತ್ತೆ ಹಗ್ಗ ಹಗ್ಗ ಒಂದು ಮೂಟೆ ಹೊರೆ ಕಟ್ಟಬೇಕು ಅಂತ ಒಬ್ರು ಅಂತಾರೆ, ಇನ್ನೊಬ್ರು ದಪ್ಪದು ಅಂತಾರೆ.
ಹ್ಞೂ
ತಪ್ಪು ತೊಯ್ದಾರ ಕಟ್ಟಿ ಅಂತಾರೆ, ಉರ್ದಾರ ಕಟ್ಟಿ ಅಂತಾರೆ,
ಹಾ, ಒಬ್ರು ಎರಡು ಇಂಚ್ ಮ್ಯಾಕ್ ಕಟ್ರಿ ಅಂತಾರೆ, ಒಬ್ರು ಒಂದ್ ಗೇಣ್ ಮ್ಯಾಕ್ ಕಟ್ರಿ ಅಂತಾರೆ.
ಹಾಂ
ಅಲ್ಲೇ ಡಿಸ್ಕಷನ್ ಅಲ್ಲಿ ಹತ್ತು ನಿಮಿಷ ಹೋಯ್ತು, ಅಲ್ಲೂ ಗಾಬರಿ ಆಗ್ತಾನೆ ಮನುಷ್ಯ.
ಹೋಗ್ಬಿಡ್ತದೆ.
ಇವೆಲ್ಲ ನಾವು ಮಾಡೋದ್ರ ಬದಲು ಕಡಿತಾ ಈಗ ರೆಡಿ ನನಗೆ ಕಡಿತು ಅನ್ಕೊಳ್ಳಿ, ಪಟ್ ಅನ್ನಂಗೆ ನಮ್ಮ ಹುಡ್ಗಂಗೆ ಗೊತ್ತಿರುತ್ತೆ, ಜೊತೆಗೆ ಬಂದಿರೋ ನನಗೆ ಅವ್ನಿಗೆ ಗೊತ್ತು, ಎಲ್ಲ ತಲೆ ಹೇಳಿರ್ತೀನಿ, ಎಲ್ಲ ತಲೆ ಕೇಳಿಸ್ಕೊಂಡಿರ್ತಾನೆ. ಪಟ್ ಅನ್ನಂಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ನಾನು ಗಾಬರಿ ಆಗಲ್ಲ, ಅವಂಗೂ ಎಲ್ಲ ಗೊತ್ತು, ಪಟ್ಟಣ ನಾನು ಬದುಕಿಸ್ಕೊಂತಾನೆ. ಅದು ಎಲ್ಲ ಜನಕ್ಕೂ ಗೊತ್ತಿದ್ರೆ ಎಲ್ಲಾರನ್ನೂ ಬದುಕಿಸ್ಕೋಬೋದು. ನಮ್ಮ ದೇಶದಲ್ಲಿ ಎಂಬತ್ತು ಸಾವಿರ ಜನ ಹಾವು ಕಡ್ತದಿಂದ ವರ್ಷಕ್ಕೆ ಸಾಯ್ತಾರೆ, ಅರವತ್ತರಿಂದ ಎಂಬತ್ತು ಸಾವಿರ ಜನ. ಅಂದರೆ ನಂಬರ್ ಹೆಚ್ಚು ಕಮ್ಮಿ ಇರ್ಬೋದು, ನಾನು ತಿಳ್ಕೊಂಡ್ರೆ ಲೆಕ್ಕಾಚಾರಕ್ಕೆ ಒಬ್ರು ಸಾಯಂಗಿಲ್ಲ.
ಹ್ಞೂ
ಹೇಳ್ತಿರೋದು ವಿಷಯ ಇಲ್ದಿರೋ ಹಾವುಗಳು ಕಡ್ದು ಎಷ್ಟೊಂದು ಜನ ಸಾಯ್ತವ್ರೆ, ಗಾಬ್ರಿಗೆ ಹಾರ್ಟ್ ಅಟ್ಯಾಕು ಇನ್ನೊಂದು ಮತ್ತೊಂದು ಆಗಿ.
ಹ್ಞೂ ಹಾರ್ಟ್ ಅಟ್ಯಾಕ್ ಆಗಿ, ಹೌದು.
ಎಲ್ಲರಿಗೂ ಈ ವಿಷಯಗಳು ಗೊತ್ತಿದ್ರೆ ಯಾರು ಸಾಯಂಗಿಲ್ಲ. ಟ್ರೀಟ್ಮೆಂಟ್ ಐತೆ ನಮ್ಮ ಹತ್ರ.